ಇವತ್ತು ಎಮ್ ಎಲ್ ಸಿಗಳು ಮೀಟಿಂಗನ್ನು ಕರೆದಿತ್ತು ಹಿಂದೆ ಎಲ್ಲ ಜಿಲ್ಲೆಗಳ ಎಮ್ ಎಲ್ ಎನ್ನು ಕೂಡ ಮೀಟಿಂಗ್ ಮಾಡಿದ್ದೆ ನಾಳೆ ಬೆಳಿಗ್ಗೆ ಬೆಂಗಳೂರು ಸಿಟಿ ಎಮ್ ಎಲ್ ಎ ಮೀಟಿಂಗ್ ಮಾಡ್ತಾ ಇದ್ದ ನಾನು ಬಜೆಟ್ನಲ್ಲಿ ಎಮ್ ಎಲ್ ಎಗಳಿಗೆ ಕೊಡಲಿಕ್ಕೆ ಅವರ ಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕೆ ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನ ಬಜೆಟ್ನಲ್ಲಿ ಎಮ್ ಎಲ್ ಸಿಗಳು ಕೂಡ ನಮಗೂ ಕೂಡ ಅನುದಾನ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದಾರೆ ನಾನು ಆ ಎಂಟು ಸಾವಿರ ಕೋಟಿಯಲ್ಲಿ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳಿಗೆ ಏನು ಕೊಡೋಕ್ಕಾಗತ್ತೆ ನೋಡ್ತೀನಿ ಅಂತ ಹೇಳಿದ್ದೀನಿ ಆಶ್ವಾಸನೆ ಕೊಟ್ಟಿದ್ದೀನಿ ಇಷ್ಟೇ ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ ಕೊಡ್ತೀನಿ ಅಂತ ಹೇಳಿದ್ರೆ ಇಷ್ಟೇ ಕೊಡ್ತೀನಿ ಅಂತ ಹೇಳಿಲ್ಲ ಹೋಗ್ಲಿ ಪಾಪ ಈಗ ಬಿಜೆಪಿಯವ್ರಿಗೆ ಶಾಂತಿ ಕದಡದೆ ಅವರ ಉದ್ದೇಶ ಶಾಂತಿ ಕದಡದೇ ಅವ್ರ ಉದ್ದೇಶ ಈಗ ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟ ಚಲೋ ಅಂತ ಮಾಡಿದ್ರು ಆರ್ ಎಸ್ ಎಸ್ನವರು ಬೇರೆಯವ್ರ ಕಡೆಯಿಂದೆಲ್ಲ ಬಂದಿದ್ದಾರೆ ಶಿವಮೊಗ್ಗದವರು ಚಿಕ್ಕಮಗಳೂರವರು ಕೊಡಗಿನವರು ಚಾಮರಾಜನಗರದವರು ಮಂಡ್ಯ ಇವೆಲ್ಲ ಬಂದು ನೆಮ್ಮದಿನ ಹಾಳು ಮಾಡೋದು ಶಾಂತಿಯನ್ನು ಕದಡತಕ್ಕಂಥದ್ದು ಇದನ್ನು ಮಾಡ್ತಾರೆ ಅದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಲಿಕ್ಕೆ ನಮ್ಮ ಪೊಲೀಸ್ನವ್ರು ಬಿಟ್ಟಿಲ್ಲ ಅವರು ಮೈ ಬೆಂಗ್ ಮಂಡ್ಯದಲ್ಲೂ ಕೂಡ ಮದ್ದೂರಿನಲ್ಲಿ ಇವತ್ತು ಬಂದ್ ಮಾಡೋಕ್ಕೆ ಕರೆದಿದ್ರು ಈಗ ನಾವು ಅವ್ರು ಹೇಳೋಕ್ಕೂ ಮುಂಚಿತವಾಗಿ ಇಪ್ಪತ್ತೊಂದು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ ಕಾನೂನು ರೀತಿಯ ಕ್ರಮ ತಗೋತೀವಿ ಯಾರೇ ಅವರು ಬಿ ಜೆ ಪಿಯವ್ರು ಇರಲಿ ಇರಲಿ ಅಥವಾ ಹಿಂದೂಗಳಿರಲಿ ಮುಸಲ್ಮಾನ್ಗಳಿರಲಿ ಕ್ರಿಶ್ಚಿಯನ್ ಇರಲಿ ಯಾರೇ ಇರಲಿ ಕೂಡ ಕಾನೂನು ರೀತಿಯ ನಾವು ಆ ಧರ್ಮ ಈ ಜಾತಿ ಆ ಜಾತಿ ಅಂತ ನೋಡೋಕೆ ಹೋಗಲ್ಲ

ಚಳುವಳಿ ರೈತರ ಚಳುವಳಿ ನಡೀತಲ್ಲ ಎಷ್ಟೋ ಜನ ಸತ್ರಲ್ಲ ಎಲ್ಲೋಗಿದ್ರು ಈಗ ಹಾ ಮಣಿಪುರದಲ್ಲಿ ನಡೀತಲ್ಲ ಯಾಕೆ ಮಾಡಲಿಲ್ಲ ಹಾಂ ಯಾಕೆ ಮಾಡಲಿಲ್ಲ ಹಾ ಬಿಜೆಪಿಯವರು ಯಾಕೆ ಅಲ್ಲಿ ಮಾಡಲಿಲ್ಲ ಈಗ ಮಣಿಪುರದಲ್ಲಿ ಪ್ರೈಮ್ ಮಿನಿಸ್ಟರ್ ಹೋಗಲೇ ಇಲ್ಲ ಅಲ್ಲಿಗೆ ನೀವು ಇದನ್ನೆಲ್ಲ ಹೇಳೋದೇ ಇಲ್ಲ ತೋರಿಸೋದೇ ಇಲ್ಲ ಕೇಳ್ತೀವಿ